ಆತ್ಮೀಯ ಬಂಧುಗಳೇ ಎಲ್ಲ ಆಪಾದಕ ಇತರ ಎಲ್ಲ ಸ್ನೇಹಿತರೆ ಶ್ರೀ ವಿಷ್ಣುಮೂರ್ತಿ ಅವರೇ ಇತರ ಎಲ್ಲ ಸ್ನೇಹಿತರೆ ನಾನು ಇಂದೇ ಹೇಳಿದ್ದಾರೆ ಇಲ್ಲಿ ಬಹಳ ತಲಾ ಮತ್ತೆ ಜಾಗ ಕಡಿಮೆ ಇರತಕ್ಕಂಥ ಜಾಗದಲ್ಲಿ ಸಂಗೊಳ್ಳಿ ರಾಯಣ್ಣವರ ಜಯಂತೋತ್ಸವ ಇರ್ಬಹುದು ಪುಣ್ಯ ಎರಡನ್ನೂ ಕೂಡ ಕಾರ್ಪೊರೇಷನ್ ಅವರು ದೊಡ್ಡ ಮಟ್ಟದಲ್ಲಿ ದಿನ ಆಚರಣೆ ಮಾಡಬೇಕು ಯಾಕಂತಂದ್ರೆ ಸಂಗೊಳ್ಳಿ ಅವರು ಹುಟ್ಟಿದ ದಿನ ಸ್ವಾತಂತ್ರ್ಯ ದಿನೋತ್ಸವ ದಿನದಲ್ಲೇ ಹುಟ್ಟಿದ್ರು ಅವರು ಆಮೇಲೆ ಅವರನ್ನ ನೀಡುವ ಬಗ್ಗೆ ಏನಿಸಿದ್ದು ಅಂದ್ರೆ ಆರಂಭದಲ್ಲಿ ಅವರನ್ನ ಹಾಕಿದರು ಅದು ಕೂಡ ಗಣರಾಜ್ಯೋತ್ಸವ ದಿನದಲ್ಲೇ ಮಾಡಿದ್ದು ಎರಡೂ ಕಾರ್ಯಕ್ರಮಗಳನ್ನ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ ಕಾರ್ಪೋರೇಷನ್ ಮುಂದಿನ ಪುಣ್ಯತಿಥಿಯನ್ನ ರವೀಂದ್ರ ಕಾಲಕ್ಷೇತ್ರ ಬೇರೆ ಯಾವ್ದಾರು ಕ್ಷೇತ್ರದಲ್ಲಿ ಮಾಡಬೇಕು ಆಮೇಲೆ ಸಂಗೊಳ್ಳಿ ರಾಯಣ್ಣವರ ಜನ್ಮ ದಿನೋತ್ಸವವನ್ನು ಕೂಡ ಆಚರಣೆ ಮಾಡಬೇಕು ಎರಡೂ ದಿನಗಳು ಬಹಳ ಪ್ರಾಮುಖ್ಯವಾದಂತ ದಿನಗಳು ಯಾಕಂದ್ರೆ ಅವರ ಹುಟ್ಟಿದ ದಿನ ಮತ್ತು ಅವರನ್ನ ದಿನ ಎರಡೂ ದಿನಗಳು ಬಹಳ ದಿನಗಳು ಎರಡೂ ದಿನಗಳು ಕಾಕತಾರಿಯ ಅನ್ನೋ ರೀತಿಯಲ್ಲಿ ಒಂದು ಸ್ವಾತಂತ್ರ್ಯ ದಿನೋತ್ಸವ ಇನ್ನೊಂದು ಗಣರಾಜ್ಯೋತ್ಸವ ದಿನ ಆಗ್ತಾ ಇದ್ದಾವೆ ಕ್ರಮವಾಗಿ ಅದರಿಂದ ನಾನು ಇಲ್ಲಿ ಸಂಗೊಳ್ಳಿ ರಾಯ್ನವರ ಪ್ರತಿಮೆ ಹಾಕಿ ಆಮೇಲೆ ಕಾರ್ಯಕ್ರಮ ಮಾಡ್ತೇವೆ ಈ ಕೃಷ್ಣಮೂರ್ತಿನೇ ಇದೆಲ್ಲ ಈ ಪ್ರತಿಮೆ ಆಗ್ಲಿಕ್ಕೆ ಕಾರಣ ಆಮೇಲೆ ರೈಲ್ವೆ ಸ್ಟೇಷನ್ಗೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಇದೆಯಲ್ಲ ಈ ಪರೆಯುವ ಹೆಸರಿರ್ತಕ್ಕಂಥದ್ದು ಕಾರಣ ಕರ್ತರು ಇವು ಅದರಿಂದ ನಾನು ಸಂಗೊಳ್ಳಿ ರಾಯಣ್ಣವರ ಈ ಬದುಕು ಮಾಡಲಿಕ್ಕೆ ಮತ್ತೆ ನಿಲ್ದಾಣ ಮಾಡಲಿಕ್ಕೆ ಇತ್ತು ಹೇಳಿ ಇದನ್ನ ರೈಲ್ವೆ ನಿಲ್ದಾಣಕ್ಕೆ ಇವತ್ತು ಇಡೀ ದೇಶದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನ ಇವೆಲ್ಲರೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಹಾಗೆಯೇ ಸಂಗೊಳ್ಳಿ ರಾಯಣ್ಣವರ ಜನ್ಮ ದಿನೋತ್ಸವ ಜನ್ಮ ದಿನೋತ್ಸವದ ಶುಭಾಶಯಗಳನ್ನು ಕೂಡ ನಿಮಗೆ ಕೋರುತ್ತೇನೆ ಸಂಗೊಳ್ಳಿ ರಾಯಣ್ಣ ನಮ್ಮೆಲ್ಲರೂ ಕೂಡ ಸ್ಫೂರ್ತಿಯಾಗಲಿ ಅವರು ಮಹಾನ್ ಸ್ವಾತಂತ್ರ್ಯ ಪ್ರೇಮಿ ರಾಷ್ಟ್ರ ಪ್ರೇಮಿ ಅವತ್ತು ಕಿಪ್ಪುರಾಣಿ ಚೆನ್ನಮ್ಮನವರ ಆಸ್ಥಾನದಲ್ಲಿ ಒಬ್ಬ ಸೈನಿಕರಾಗಿ ಬ್ರಿಟಿಷ್ನವರಿಗೆ ಚೆನ್ನೈ ತಿನ್ನಿಸ್ತಂತ ಒಬ್ಬ ವೀರ ಯೋಧರ ನಾವು ಅದೇವ್ರು ಜನ್ಮದಿನವನ್ನ ಮತ್ತೆ ಅವರ ಪುಣ್ಯತಿಥಿಯನ್ನ ಜನ್ಮದ ದಿನೋದಿನ ಪುಣ್ಯತಿಥಿ ಎರಡನ್ನೂ ಕೂಡ ಆಚರಣೆ ಮಾಡ್ತೀವಿ ಬರ್ತಾ ಇದ್ದೀವಿ ಸೊ ಇವತ್ತು ಬಂದಿದ್ದೀರಿ ರಾಯನಿಗೆ ಸ್ಮರಿಸ್ಕೊಳ್ಳಿಕ್ಕೆ ತಮಿಳಿ ಲೈಟ್ನ ಎಲ್ಲರಿಗೂ ಸ್ಫೂರ್ತಿ ಕೊಡಿ ಆಶಿಸಿ ನನ್ನ ಮಾತಿನ ನಾವು ಉಳಿಸ್ತೇವೆ ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ